ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ ನಾಲ್ಕರಲ್ಲಿ ಕೆಲವೊಂದು ಸಂಬಂಧ ಸೂಚಕ ಒತ್ತಕ್ಷರಗಳ ಶಬ್ದಗಳನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ದಯವಿಟ್ಟು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ ಕ್ಲಾಸು ಕನ್ನಡ ಟೈಪಿಂಗ್ ಕಲಿಯೋಣ ಬನ್ನಿ ಭಾಗ ಐದು. ಈ ಒಂದು ಕ್ಲಾಸ್ದಲ್ಲಿ ನಾನು ಅರ್ಕಾವಳಿ ಇರ್ತಕ್ಕಂಥ ಶಬ್ದಗಳನ್ನು ನಾನು ಇಲ್ಲಿ ರಚನೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಕೆಲವೊಂದು ಅರ್ಕಾವಳಿ ಇರುವಂಥ ಶಬ್ದಗಳನ್ನು ನಾನು ಇಲ್ಲಿ ಟೈಪ್ ಮಾಡಿ ನಿಮಗೆ ಇಂಗ್ಲೀಷ್ ಕಾಂಬಿನೇಷನ್ ಕೀಗಳ ಒಂದು ಮುಖಾಂತರ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಪ್ರಾರಂಭ ಮಾಡೋಣ. ಓಕೆ, ಸೊ ಇವಾಗ ನಾನು ಟೈಪಿಂಗನ್ನು ಕನ್ನಡದಲ್ಲಿ ಟೈಪ್ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲಿ ಕನ್ನಡ ಒಂದು ಸಾಫ್ಟ್ವೇರನ್ನು ನಾನಿಲ್ಲಿ ಓಪನ್ ಮಾಡಿದ್ದೀನಿ. ಇದನ್ನು ನಾನು ಮಿನಿಮೈಸ್ ಮಾಡಿಟ್ಟು ಇವಾಗ ನಾನು ಇಲ್ಲಿ ಎಮ್ ಎಸ್ ವರ್ಡ್ದಲ್ಲಿ ನಾನು ಕೆಲವೊಂದು ಅರ್ಕಾವಳಿ ಉಳ್ಳಂಥ ಶಬ್ದಗಳನ್ನ ನಾನು ಇಲ್ಲಿ ರೆಡಿ ಮಾಡಿ, ಅಂದರೆ ಇಂಗ್ಲೀಷ್ ಕೀಸ್ಗಳನ್ನು ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಸೊ ಅವುಗಳನ್ನ ನಾನು ಇಲ್ಲಿ ಟೈಪ್ ಮಾಡಿ ನಿಮಗೆ ತೋರಿಸ್ತೀನಿ. ಇಂಗ್ಲೀಷ್ ಕೀಸ್ಗಳನ್ನು ಟೈಪ್ ಮಾಡಿದಾಗ ಕನ್ನಡ ಅಕ್ಷರಗಳು ಯಾವ ರೀತಿಯಾಗಿ ಅರ್ಕಾವಳಿ ಶಬ್ದಗಳನ್ನು ರಚನೆ ಮಾಡೋದು ಅನ್ನೋದನ್ನು ಇವಾಗ ನೋಡೋಣ. ಓಕೆ, ಸೊ ಇವಾಗ ಫಸ್ಟ್ ಏನಿದೆಪ್ಪ ಅಂದರೆ ಇಲ್ಲಿ ಶಿಫ್ಟ್ ಎಫ್. ಓಕೆ, ಈಗ ನಾನು ಶಿಫ್ಟ್ ಎಫ್ ಪ್ರೆಸ್ ಮಾಡ್ತೀನಿ. ಶಿಫ್ಟ್ ಎಫ್ ಪ್ರೆಸ್ ಮಾಡಿದ ನಂತರ ಇಲ್ಲಿ ಅರ್ಕಾವಳಿ ಬರ್ತದೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಇಲ್ಲಿ ಏನು ಬರ್ತದೆ ಅಂದರೆ ಇಲ್ಲಿ ಇಲ್ಲಿ ಕರ್ನಾಟಕ ನಾವು ಟೈಪ್ ಮಾಡ್ಕೋಬೇಕಾಗಿದೆ. ಸೊ ಇಲ್ಲಿ ಇರ್ತಕ್ಕಂಥ K okay N shift A, K N shift A. So ಇಲ್ಲಿ ನೋಡ್ಕೋಬೋದು K N shift A shift F Q K. Okay, ಇವಾಗ shift F shift F Q K. Okay, ಇದು ಕರ್ನಾಟಕ. ನೆಕ್ಸ್ಟ್ ಇರ್ತಕ್ಕಂಥದ್ದು ಇಲ್ಲಿ Surya, S shift U Y shift F. Okay, ಇಲ್ಲಿ ಎಸ್ ಸ್ಮಾಲ್ ಎಸ್ ಮತ್ತು ಇಲ್ಲಿ ಶಿಫ್ಟ್ you okay Y ಮತ್ತು ಶಿಫ್ಟ್ ಎಫ್ ಸೂರ್ಯ. ಇಲ್ಲಿ ಶಿಫ್ಟ್ ಡಿ ಶಿಫ್ಟ್ ವೈ ಮತ್ತು ಸ್ಮಾಲ್ ವೈ ಶಿಫ್ಟ್ ಎಫ್ ಧೈರ್ಯ ನಾವಿಲ್ಲಿ ಟೈಪ್ ಮಾಡ್ಕೋಬೇಕಾಗಿದೆ. ಧೈರ್ಯ ಶಬ್ದವನ್ನು ಟೈಪ್ ಮಾಡ್ಕೋಬೇಕಾಯ್ತಾರೆ shift D okay shift Y ಆಮೇಲೆ Y small Y shift F. Okay, ಧೈರ್ಯ. ಓಕೆ, ನೆಕ್ಸ್ಟ್ ಇಲ್ಲಿ ನಾವು K shift A Y shift F. ಇಲ್ಲಿ ಕಾರ್ಯ ಕಾರ್ಯ ನಾವು ಟೈಪ್ ಮಾಡ್ಕೋಬೇಕಾಗ್ತದೆ K shift A okay Y shift F ಕಾರ್ಯ. ಓಕೆ, ಇಲ್ಲಿ ಇಲ್ಲಿ ಏನಿದೆಯಪ್ಪ ಅಂದರೆ ಇಲ್ಲಿ P ವಿ ಶಿಫ್ಟ್ ಎಫ್ ಮತ್ತು ಟಿ. ಅಂದರೆ ಇದು ಒಂದು ಪರ್ವತ ಅನ್ನೋ ಶಬ್ದ ಇದೆ. ಇಲ್ಲಿ ಪಿ ಮತ್ತು ಇಲ್ಲಿ V. Okay, shift F, shift F ಆಮೇಲೆ ಟಿ. ಓಕೆ, ಪರ್ವತ. ಓಕೆ, ಸೊ ಈ ಪ್ರಕಾರ ನಾವು ಇಲ್ಲಿ ಅರ್ಕಾವಳಿ ಶಬ್ದ ರೆಡಿ ಮಾಡ್ಕೋಬೋದು. ಇಲ್ಲಿ shift D M shift F ಅಂದರೆ ಧರ್ಮ. Okay, shift D, okay, shift D ದೊಡ್ಡದ, ಇಲ್ಲಿ ಎಮ್ ಮತ್ತು ಇಲ್ಲಿ ಶಿಫ್ಟ್ ಎಮ್ ಧರ್ಮ. ಓಕೆ, ನೆಕ್ಸ್ಟ್ ಅರ್ಕಾವಳಿ ಶಬ್ದ ಯಾವುದಿದೆಪ್ಪ ಅಂದರೆ ಇಲ್ಲಿ V I D F Y shift A shift T I ಮತ್ತು ಇಲ್ಲಿ ಶಿಫ್ಟ್ ಎಫ್ ಅಂದರೆ ವಿದ್ಯಾರ್ಥಿ. ಸೊ we I ಮತ್ತು ಇಲ್ಲಿ D F Y shift A ಮತ್ತು ಇಲ್ಲಿ shift T, okay, I shift F ವಿದ್ಯಾರ್ಥಿ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು M shift U shift K ಮತ್ತು ಇಲ್ಲಿ ಶಿಫ್ಟ್ ಎಫ್ ಮೂರ್ಖ. ಓಕೆ, ಎಮ್ ಶಿಫ್ಟ್ you ಆಮೇಲೆ ಶಿಫ್ಟ್ ಕೆ ಮತ್ತು ಇಲ್ಲಿ ಶಿಫ್ಟ್ ಎಫ್ ಮೂರ್ಖ. ಓಕೆ, ಸೊ ಇಲ್ಲಿ ಬರ್ತಕ್ಕಂಥದ್ದು S U V shift N shift F Suvarna. Okay, S U V shift N, okay, shift N ಆಮೇಲೆ ಇಲ್ಲಿ ಶಿಫ್ಟ್ ಎಫ್ ಸುವರ್ಣ. ಓಕೆ, ನೆಕ್ಸ್ಟ್ ಇಲ್ಲಿ ಈ ಶಬ್ದ ಯಾವುದಪ್ಪ ಅಂದರೆ ಇಲ್ಲಿ V shift A X I shift F K. Okay, ಇಲ್ಲಿ ವಾರ್ಷಿಕ. V shift A, okay, X I X I shift F ಮತ್ತು ಇಲ್ಲಿ ಕೆ. ಓಕೆ, ವಾರ್ಷಿಕ. ಇಲ್ಲಿ ಬರ್ತಕ್ಕಂಥ ಶಬ್ದ N I S F V shift A shift T shift F ನಿಸ್ವಾರ್ಥ. Okay, N I S F V shift A ನಿಸ್ವಾ. Okay, shift A ಆದ ನಂತರ ಶಿಫ್ಟ್ ಟಿ, ಓಕೆ, ಮತ್ತಿನ್ನು ಶಿಫ್ಟ್ ಎಫ್ ನಿಸ್ವಾರ್ಥ. ಓಕೆ, ನಿಸ್ವಾರ್ಥ. ನೆಕ್ಸ್ಟ್ ಇಲ್ಲಿ ಬರ್ತಕ್ಕಂಥದ್ದು S V shift F J F ಮತ್ತು ಜೆಡ್. ಇಲ್ಲಿ S V shift F, okay, ಆಮೇಲೆ ಇಲ್ಲಿ ಜೆ ಎಫ್ ಜೆಡ್ ಸರ್ವಜ್ಞ. ನೆಕ್ಸ್ಟ್ ಇಲ್ಲಿ ಸರ್ವಜ್ಞ ಆದ ನಂತರ ಇಲ್ಲಿ ಬರ್ತಕ್ಕಂಥದ್ದು ಪಿ ಶಿಫ್ಟ್ ವಿ, ಓಕೆ, ಆಮೇಲೆ shift N I shift F M E ಪೌರ್ಣಿಮೆ. ಓಕೆ, ಪೌರ್ಣಿಮೆ ಬರಿಬೇಕಾಗಿತ್ತಪ್ಪ ಅಂದರೆ ಇಲ್ಲಿ ಪಿ ಶಿಫ್ಟ್ ವಿ ಪೌ, ಓಕೆ, ಆಮೇಲೆ ಶಿಫ್ಟ್ ಎನ್, ಶಿಫ್ಟ್ ಎನ್ ಆದ ನಂತರ ಐ, ಆಮೇಲೆ shift F, shift F M E ಪೌರ್ಣಿಮೆ. ಓಕೆ, ಸೊ ಇಲ್ಲಿ ಬರ್ತಕ್ಕಂಥ ಶಬ್ದ ಯಾವುದಪ್ಪ ಅಂದರೆ ಇಲ್ಲಿ ದೀರ್ಘಕಾಲ. Okay, D shift I, okay, shift G shift F, shift F ಆದ ನಂತರ ಕೆ ಶಿಫ್ಟ್ ಎ ಮತ್ತು ಇಲ್ಲಿ ಎಲ್ ದೀರ್ಘಕಾಲ. ಓಕೆ, ಸೊ ಈ ಪ್ರಕಾರ ನಾವು ಇಲ್ಲಿ ಕೆಲವು ಅರ್ಕಾವಳಿಯುಳ್ಳ ಶಬ್ದಗಳನ್ನ ನಾವಿಲ್ಲಿ ಈ ಪ್ರಕಾರ ಒಂದು ಇಂಗ್ಲೀಷ್ ಕೀಗಳ ಮುಖಾಂತರ ಇಲ್ಲಿ ಕನ್ನಡ ಶಬ್ದಗಳನ್ನ ರಚನೆ ಮಾಡ್ಕೋಬಹುದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ಕೆಲವೊಂದು ಅರ್ಕಾವಳಿಯುಳ್ಳ ಶಬ್ದಗಳನ್ನ ನಾನು ಪ್ರಾಕ್ಟಿಕಲ್ ಆಗಿ ಇಲ್ಲಿ ರೆಡಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ಒಂದು ಕ್ಲಾಸು ತಮಗೆ ಉಪಯುಕ್ತ ಆಗ್ತದೆ ಎಂದು ನಾನು ಭಾವಿಸುತ್ತೇನೆ. ಮತ್ತು ಈ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಮತ್ತು ಇನ್ನೂ ಯಾವ ಶಬ್ದಗಳು ನಿಮಗೆ ಬೇಕು ಅನ್ನೋದು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ರಿ. ಮತ್ತು ಈ ಒಂದು ಕ್ಲಾಸನ್ನು ನಿಮ್ಮ ಫ್ರೆಂಡ್ಸ್ಗಳು ಕೂಡ ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಒಂದು ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.